Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು 1ನೆಯ ಪೇತ್ರನು 5ನೆಯ ಅಧ್ಯಾಯ 10ನೆಯ ವಚನದಲ್ಲಿ, ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳ್ಳಿಸಿ ಬಲಪಡಿಸುವನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ಸಮಾಧಾನವಾಗಿರ್ರಿ. ಏಕೆಂದರೆ ನಿಮ್ಮಲ್ಲಿ ಸಮಸ್ಯೆಯೂ ಎಷ್ಟಿದ್ದರೂ, ನೀವು ಚಿಂತೆಗಳಲ್ಲಿಯೂ ಮುಳುಗಿದ್ದರೂ, ನಿಮ್ಮನ್ನು ಅನೇಕರು ಅವಮಾನಪಡಿಸಿದರು, ಸಾಲಗಳು ನಿಮ್ಮನ್ನು ಸುತ್ತಿಕೊಂಡಿದ್ದರು, ನಿಮ್ಮ ಆರೋಗ್ಯ ಸ್ಥಿತಿಯು ಗಂಭೀರವಾಗಿದ್ದರೂ ನೀವು ಕ್ರಿಸ್ತನನ್ನೇ ಆಧಾರ ಮಾಡಿಕೊಂಡು ಧೈರ್ಯದಿಂದಿರ್ರಿ. ಏಕೆಂದರೆ ಪ್ರಿಯ ಸಹೋದರರೇ, ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳ್ಳಿಸಿ ಬಲಪಡಿಸುವನು. ಆಮೇನ್. ಹೌದು ಪ್ರಿಯ ಸಹೋದರರೇ, ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತ ಅನುಸಾರ ನಾನಾ ಕಷ್ಟಗಳಲ್ಲಿದ್ದು ದುಃಖಿಸುವವರಾಗಿದ್ದರೂ ಆ ಪದವಿಯನ್ನು ಆಲೋಚಿಸಿ ಹರ್ಷಿಸುವವರಾಗಿದ್ದೀರಿ. ಕರ್ತನು ನಿಮ್ಮ ಆತ್ಮದ ಸಂಗಡ ಇದ್ದಾನೆ. ಆತನ ಕೃಪೆಯು ನಿಮ್ಮೊಂದಿಗಿರುವುದು. ಭಯಪಡಬೇಡಿರಿ, ಧೈರ್ಯದಿಂದಿರಿ. ಪ್ರಿಯ ಸಹೋದರರೇ, ವಿಮೋಚನೆಯ ಕಾಂಡ 2ನೆಯ ಅಧ್ಯಾಯ 23ನೆಯ ವಚನದಲ್ಲಿ ನೋಡುವುದಾದರೆ ಹೀಗಿದೆ: ಇಸ್ರಾಯೇಲರು ತಾವು ಮಾಡಬೇಕಾದ ಬಿಟ್ಟಿ ಕೆಲಸಕ್ಕಾಗಿ ನಿಟ್ಟುಸಿರು ಬಿಟ್ಟು ಗೋಳಾಡುತ್ತಾ ಇದ್ದರು. ಆ ಗೋಳು ದೇವರಿಗೆ ಮುಟ್ಟಿತು. ದೇವರು ಅವರ ನರಳಾಟವನ್ನು ಕೇಳಿ ತಾನು ಅಬ್ರಹಾಮ, ಈಸಾಕ, ಯಾಕೋಬರಿಗೆ ಮಾಡಿದ ವಾಗ್ದಾನವನ್ನು ನೆನಪಿಗೆ ತಂದುಕೊಂಡು ಇಸ್ರಾಯೇಲರನ್ನು ನೋಡಿ ಅವರಲ್ಲಿ ಲಕ್ಷ್ಯವಿಟ್ಟನು. ಪ್ರಿಯ ದೇವಜನರೇ, ಆತನು ನಿಮ್ಮನ್ನು ನಿತ್ಯ ಪ್ರಭಾವಕ್ಕೆ ಕರೆದು ಕೃಪಪೂರ್ಣನಾದ ದೇವರು ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳ್ಳಿಸಿ ಬಲಪಡಿಸುವನು. ಆ ದಿನ ಪ್ರಿಯ ಸಹೋದರರೇ, ಅಬ್ರಹಾಮ, ಈಸಾಕ, ಯಾಕೋಬರಿಗೆ ಮಾಡಿದ ವಾಗ್ದಾನವನ್ನು ನೆನಪಿಗೆ ತಂದುಕೊಂಡು ಇಸ್ರಾಯೇಲರನ್ನು ನೋಡಿ ಅವರಲ್ಲಿ ಲಕ್ಷ್ಯ ಬಿಟ್ಟು ಅವರನ್ನು ಐಗುಪ್ತ ದೇಶದಿಂದ ಹೊರತಂದ ಹಾಗೆ ಈ ದಿನ ನಿಮ್ಮನ್ನು ನೋಡಿ ಯೋಗ್ಯ ಸ್ಥಿತಿಗೆ ತಂದು ಬಲಪಡಿಸುವನು. ಧೈರ್ಯದಿಂದಿರಿ, ದೇವರ ಕೃಪೆ ನಿಮ್ಮ ಮೇಲೆ ಅದೇ. ಆಮೇನ್.